ಎಲ್ರಿಗೂ ನಮಸ್ಕಾರ. ವಾತ ಪ್ರಕೋಪ ಉಪಶಮನಕ್ಕಾಗಿ ವಾತ ಪ್ರಕೋಪ ಉಪಶಮನಕ್ಕಾಗಿ ನಾವು ಒಣಶುಂಠಿಯ ಪೌಡರ್ ಅರ್ಧ ಚಮಚ, ಒಣಶುಂಠಿಯ ಪೌಡರ್ ಅರ್ಧ ಚಮಚ ಮತ್ತು ಸ್ವಲ್ಪ ಹುರಿದ ಹಿಂಗು, ಸ್ವಲ್ಪ ಹುರಿದ ಹಿಂಗು ಮತ್ತು ಒಂದು ಚಮಚ ಸೈಂಧವ ಲವಣ, ಒಂದು ಚಮಚ ಸೈಂಧವ ಲವಣವನ್ನು ತಗೊಂಡು ಈ ಮೂರನ್ನು ತಗೊಂಡು ನಾವು ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ನಲ್ಲಿ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ನಲ್ಲಿ ನಾವು ಸ್ವಲ್ಪ ಹುರಿದ ಹಿಂಗು ಮತ್ತು ಒಣ ಶುಂಠಿಯ ಪೌಡರ್ ಅರ್ಧ ಚಮಚ, ಸೈಂಧವ ಲವಣ ಒಂದು ಚಮಚ ಮೂರನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ನಾವು ಮುಂಜಾನೆ ಹಾಗೂ ಸಾಯಂಕಾಲ ನಾವು ಸೇವಿಸುತ್ತಾ ಬಂದಲ್ಲಿ ನಮಗೆ ಯಾವುದೇ ರೀತಿಯಂತ ವಾತ ಪ್ರಕೋಪ ಇದ್ರೂ ಕೂಡ ಸಂಪೂರ್ಣ ನಿವಾ ನಿವಾರಣೆ ಆಗತ್ತೆ ಮತ್ತು ನಮ್ಮ ವಾತ ಪ್ರಕೋಪ ನಿವಾರಣೆ ಆಗತ್ತೆ ಮತ್ತು ನಮ್ಮ ಗಂಟಲು ಮತ್ತು ಶುದ್ಧವಾಗತ್ತೆ. ನಮ್ಮ ಗಂಟಲು ಯಾವುದೇ ರೀತಿಯಂತ ಜಠರ ಕೂಡ ಶುದ್ಧವಾಗತ್ತೆ. ನಮಗೆ ವಾತ ಪ್ರಕೋಪ ಕಡಿಮೆ ಆಗತ್ತೆ ಮತ್ತು ಜಠರ ದೋಷಗಳು ಸಂಪೂರ್ಣ ಕಡಿಮೆ ಆಗತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.